ನಾವು ನಾ ಬೈರ್ಕೂರ್ಗೆ ಬಂದಿದ್ದೆ. ಬೈರ್ಕೂರಿಂದ ಬರ್ತಿರುವಾಗ ಮತ್ತೆ ಈ ಮಗು ಆ ಅಂಜು ಬಾಸ್ ಅವ್ರಿಗೆ ಗಮನಕ್ಕೆ ಹೇಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದಾಗ ಕೂಡಲೇ ನಾನು ಆ ಕಡೆ ಬಂದೆ. ಮತ್ತೆ ಬಾಸ್ ಎಲ್ಲಿ ಹೋಗ್ತಾ ಇದೆ ಅಂತ ಕೇಳಿದಾಗ ಈ ತರ ಮೊರಾರ್ಜಿ ದೇಸಾಯಿ ಶಾಲೆ ಹತ್ರ ಹೋಗ್ತಾ ಇದೀವಿ ಅಂತ ಹೇಳಿ, ಏನ್ ಸಮಾಚಾರ ಅಂದಾಗ ಇಂಥ ಮಗುನ ಶಾಲೆಯಲ್ಲಿ ಈ ತರ ಹೊಡೆದಿದ್ದಾರೆ ಅಂತ ನೋಡಿದಾಗ, ಇರ್ಲಿ ಬಿಡಿ ಬಾಸ್, ಒಂದು ಅವಕಾಶ ಮಾಡ್ಕೊಡಿ ನಾನು ಹೇಳಿದೆ. ಬಟ್ ಆ ಶರ್ಟ್ ಬಿಚ್ಚಿ ನೋಡಿದಾಗ ನನಗೆ ಅಳುನೇ ಬಂದ್ಬಿಡ್ತು. ಆ ರೀತಿ ಹೊಡೆದಿದ್ದಾನೆ ಇಲ್ಲಿ ವಾರ್ಡಲ್ನಲ್ಲಿ ಇನ್ಚಾರ್ಜ್. ಆ ಇದು ಯಾವ ರೀತಿ ಸರಿ ಅಂತ ಹೇಳ್ತೀನಿ. ಕೂಡಲೇ ಅಂಜು ಬಾಸ್ ಅವರು ಆ ಶಾಲೆಗೆ ಭೇಟಿ ಕೊಟ್ಟು ಏನಿದೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅಂಜು ಬಾಸ್ ಅವರು ನಮ್ಮ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾರೆ. ಅದೇ ರೀತಿ ತಾಲೂಕಿನ ದಂಡಾಧಿಕಾರಿಗಳಿಗೆ ದಂಡಾಧಿಕಾರಿಗಳಿಗೆ ಮತ್ತೆ ತಾಲೂಕಿನ ಶಿಕ್ಷಣಾಧಿಕಾರಿಗಳಾಗಿರುವಂತಹ ರಾಮಚಂದ್ರ ಸರ್ ಅವರಿಗೆ ಅವ್ರ ಗಮನಕ್ಕೆ ತಂದಿದ್ದಾರೆ ನಮ್ಮ ಅಂಜು ಬಾಸ್ ಅವರು. ಕೂಡಲೇ ಅದೇನಿದೆ ಕ್ರಮ ತಗೋಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿ ಆಗ್ಬೇಕು. ಮಗುನ ಭಯ ಇಡಿಸ್ತಾರೆ, ನಾನು ಇಲ್ಲ ಅಂದಿಲ್ಲ. ಅದೇ ಯಾವ ರೀತಿ ಇರಿಸ್ಬೇಕು ಅದೇ ರೀತಿ ಇರಿಸ್ಬೇಕು. ಈ ರೀತಿ ಅಕಸ್ಮಾತ್ ಏನೋ ಸತ್ತೋಗ್ಬಿಟ್ಟಿದ್ರೆ ಯಾರು ಹೊಣೆ ಇದಕ್ಕೆ? ಸತ್ತೋಗ್ಬಿಟ್ಟು ಇಲ್ಲ ಬೇಕಾದ್ರೆ ಹೊಣ್ ಬಿಡ್ತಾ ಇದ್ರಿ ಶಾಲೆಯಲ್ಲಿ, ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ. ಆ ಒಳ್ಳೆ ಹೆಸರಿದೆ ಮೊರಾರ್ಜಿ ದೇಸಾಯಿ ಶಾಲೆಗೆ. ಆದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಂಗ್ಲ ಮಾಧ್ಯಮ ನಮ್ಮ ಬಾಲ್ಸಂದ್ರದಲ್ಲಿರುವುದು ತುಂಬಾ ಈತ ಅನಾಹುತ ಆಗಿದೆ. ನಿಜವಾಗ್ಲೂ ಅವ್ರ ತಾಯಿ ನೋಡ್ಬೇಕ್ರಿ, ಗೋ ಅಂತ ಅಳ್ತಾರೆ. ಆ ಒಂದೇ ಮಗು, ಇವ್ರ ತಂದೆ ಇಲ್ಲ, ಆಕ್ಸಿಡೆಂಟ್ ತೀರ್ಕೊಂಡಿದ್ದಾರೆ ಮಗು.
ತಂದೆ ಇಲ್ಲ.
ಆ ಇವ್ರು ಈ ರೀತಿ ಮಾಡಿದ್ದಾರೆ, ಇವ್ರಿಗೇನೋ ಸ್ವಲ್ಪ ಏನಾದ್ರು ಮಾನ ಮರ್ಯಾದೆಯಲ್ಲ ಇವ್ರಿಗೆ? ಆ ಏನ್ ತಿಳ್ಕೊಂಡಿದ್ದಾರೆ ಇವರು? ಒಂದು ಮಗು ತುಂಬಾ ಬ್ರಿಲಿಯಂಟ್ ಇದೆ, ಆ ಚೆನ್ನಾಗಿ ಓದ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಹೆಂಗೆ ಎತ್ತ ಎಲ್ಲ ಹೇಳಿದ್ರೆ ಅಳ್ತು ಹತ್ತು ಹತ್ತು. ಇದು ಆಗಿರೋದು ಇವತ್ತು ಸೋಮವಾರ, ಇವತ್ತೆಲ್ಲ ಆಗಿರೋದು. ಇದಕ್ಕೆ ಹಿಂದೆ ಎಂಟು ದಿವಸಕ್ಕೆ ಸೋಮವಾರ ಆಗಿರೋದು, ಇದು ಇವತ್ತು ಬೆಳಕಿಗೆ ಬರ್ತಾ ಇರೋದು. ಎಂಟು ದಿವಸದಿಂದ ಎಷ್ಟು ನೆರಳಾಡಿತಾನೆ ಈ ಮಗು ಹೇಳಿ ಹೋಗಿ. ಚಿಕ್ಕ ಪ್ರಾಣ ಮಗುದು. ಆ ಹೋಗ್ಲಿ, ದೊಡ್ಡವನ ಹೋಗ್ಲಿ ಎಲ್ಲ ಹೇಳೋದಕ್ಕೆ. ಅದನ್ನ ಏನ್ ಹೇಳ್ತಾನೆ ಇಲ್ಲಿ ಇನ್ಚಾರ್ಜ್, ನೀನೇನಾದ್ರು ಹೇಳಿದ್ರೆ ಜೋರ ಕಿರ್ಚಿದೆ ಅಂದ್ರೆ ಒಂದೇ ಏಟ್ಗೆ ಹತ್ತು ಏಟು ಹೊಡಿತಾನೆ ಹತ್ರ. ಏ ಮನೆ ಮನೆದಿಲ್ಲ ಅವನಿಗೆ, ಎಲ್ಲಿಂದ ಬಂದು ಇಲ್ಲಿ ಮಕ್ಕಳಿಗೆ ಹೊಡೆಯುತ್ತೆ ಈ ರೀತಿ ಮಾಡ್ತಾನೆ ಅಂದ್ರೆ ಮತ್ತೊಬ್ಬ ಮಕ್ಕಳಿಗೆ ಶಾಲೆಗೆ ವಸತಿ ಶಾಲೆಗೆ ಸೇರ್ತಾರೆ ಮಕ್ಕಳು.
ಹ್ಮ್.
ಏನ್ ತಿಳ್ಕೊಂಡಿದ್ದಾರೆ ಇಲ್ಲಿ? ಕೂಡಲೇ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ನಮ್ಮ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಭೇಟಿ ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಅಂತ ಕಠಿಣವಾದ ಕಾನೂನು ರೀತಿಯಲ್ಲಿ ಏನಿದೆ ಆ ತಗೋಬೇಕು ಅಂತ ಅಂಜು ಬಾಸ್ ಅವ್ರು ಹೇಳ್ತಿದ್ರು. ಆ ರೀತಿ ತಗೋಬೇಕು ಅಂತ ಕೂಡಲೇ ನಾನು ಮನವಿ ಮಾಡ್ತಾ ಇದೀನಿ. ಒಂದು ವೇಳೆ ಏನು ಕಾನೂನು ರೀತಿಯಲ್ಲಿ ಕೂಡಲೇ ಎಫ್ I R ಮಾಡ್ಬೇಕು ಆತನ್ಗೆ. ಆ ನೋವು ಅಷ್ಟು ನೋವು ಬರ್ತದೆ. ನಾವು ಎಲ್ಲಾ ಶಾಲೆಗಳಿಗೆ ಭೇಟಿ ಕೊಟ್ಟು ಮಕ್ಕಳು ಬೆಳಿಬೇಕು, ಬಾಳ್ಬೇಕು, ಮುಂದಿನ ಒಂದು ಜೀವನ ಕಟ್ಕೋಬೇಕು, ವಿದ್ಯಾವಂತರಾಗ್ಬೇಕು, ಡಾಕ್ಟರ್ಸ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಡಿ ಸಿ ಆಗ್ಬೇಕು, ಎಸ್ ಪಿ ಆಗ್ಬೇಕು ಅನ್ನೋ ಕನಸು ಹಾಕೊಂಡಿದ್ದೀವಿ ಮುಳಬಾಗಿಲು ತಾಲೂಕಿನವರು. ಈ ರೀತಿ ರೀತಿ ಶಾಲೆಯಲ್ಲಿ ಈ ರೀತಿ ಮಕ್ಕಳನ್ನ ಹೊಡೆದ್ರೆ ಮಕ್ಕಳು ಯಾಕೆ ಭಯ ಪಡಲ್ಲ ಹೇಳಿ? ಅವ್ರ ತಾಯಿ ರೀ, ಅವ್ರ ತಾಯಿ, ಅವ್ರ ತಂದೆ ಇಲ್ಲ, ಆ ಅಮ್ಮನ್ ಓ ಅಂತ ಹೇಳ್ತಾರೆ. ಅವ್ರ ಮಾವ ಎಲ್ಲಿದ್ದಾರೆ? ಅವ್ರ ಮಾವ ಎಲ್ಲ ಇದ್ರು ಪಾಪ, ಅವ್ರನ್ನ ಓ ಅಂತ ಅಳ್ತಾನೆ. ಆ ಎಷ್ಟು ನೋವಾಗುತ್ತೆ ಹೇಳಿ? ಅವ್ನ ಕಾಲ್ ಕಾಲೇ ಮುರಿದಾಕ್ಬಿಟ್ಟಿದ್ದಾರೆ, ನಡೆಯಕ್ಕಾಗ್ತಲ್ಲ ಅವನಿಗೆ. ಪರಿಸ್ಥಿತಿ ಈ ರೀತಿ ಆಗಿದೆ. ಕೂಡಲೇ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಅಂಜು ಬಾಸ್ ಕೂಡಲೇ ಬಂದು ಇದನ್ನ ಎಲ್ಲ ಪರಿಶೀಲನೆ ಮಾಡಿ ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟು ಎಲ್ಲರನ್ನು ಕರೆಸಿ ಇಲ್ಲೊಂದು ಆ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಇದು ಕೂಡಲೇ ಸರಿಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಣ್ಣ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗೆ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.